ಹಲೋ ಡೈನಾಮಿಕ್ ಟ್ರೇಡರ್ಸ್, ಇವತ್ತಿನ ಟಾಪಿಕ್ ಬಂದು ನಮಗೆ ಟ್ರೇಡರ್ ಸೈಕಾಲಜಿ. ಮೊದಲನೇದಾಗಿ ಸೈಕಾಲಜಿ ಅಂದರೆ ಏನು ನೋಡಿ, ಸೈಕಾಲಜಿ ಅಂದರೆ ಮನೋವಿಜ್ಞಾನ ಅಂತ. ಓಕೆ, ನಾನು ಯಾವುದೋ ಸೈನ್ಸ್ ವಿಡಿಯೋ ನಾನು ಮಾಡ್ತಾ ಇಲ್ಲ, ಯಾವುದೇ ಸೈನ್ಸ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇಲ್ಲ. ಯಾಕೆಂದರೆ ಈಗ ಸ್ಟಾಕ್ ಮಾರ್ಕೆಟಲ್ಲಿ ಈ ಸೈಕಾಲಜಿನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಲಾಸ್ಗೆ ಸಿಗಾಕೊಳ್ಳೋಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಯಾಕೆಂದರೆ ಈ ಟ್ರೇಡಿಂಗ್ ಸಮಯದಲ್ಲಿ ನಮ್ಮ ಮನಸ್ಥಿತಿನ ನಾವು ಹೇಗೆ ಇಟ್ಕೊತೀವಿ ಅನ್ನೋದ್ರ ಮೇಲೆ ಈ ಸೈಕಾಲಜಿ ಅನ್ನೋದು ಡಿಪೆಂಡ್ ಆಗಿರುತ್ತೆ. ನೋಡಿ, ಸೆಬಿಯವರ ಒಂದು ವರದಿಲಿ ನಾವು ಎಡ್ ನೋಡ್ಬೋದು, ನೈಂಟಿ ಫೈವ್ ಪರ್ಸೆಂಟ್ ಜನ ಆಪ್ಷನ್ ಬೈಯಿಂಗಲ್ಲಿ ಇಂಟ್ರಡೇ ಮಾಡುವಾಗ ಲಾಸನ್ನು ಮಾಡ್ಕೊತಾರೆ, ಫೈವ್ ಪರ್ಸೆಂಟ್ ಜನ ಮಾತ್ರ ಪ್ರಾಫಿಟನ್ನು ಮಾಡ್ತಾರೆ ಅಂತ ಹೇಳಿ ಒಂದು ರಿಪೋರ್ಟನ್ನು ಕೊಡುತ್ತೆ. ಸೊ ಇದರ ಅರ್ಥ ಏನಂದರೆ, ಈ ಫೈವ್ ಪರ್ಸೆಂಟ್ ಜನರದ್ದು ಸೈಕಾಲಜಿ ಹೆಂಗಿರುತ್ತೆ ಅದ್ರ ಮೇಲೆ ನಾವು ಜಾಸ್ತಿ ಫೋಕಸನ್ನು ಮಾಡಬೇಕು. ನಾವು ನೈಂಟಿ ಫೈವ್ ಪರ್ಸೆಂಟ್ ಜನರ ರೀತಿ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಲಾಸ್ ಆಗುತ್ತೆ, ಆಯಿತಾ? ಯಾಕೆಂದರೆ ನೋಡಿ, ಇವಾಗ ನಮಗೆ ಯಾವುದೇ ಒಂದು ಸೈಕಾಲಜಿನ ಕಂಟ್ರೋಲ್ ಮಾಡ್ಕೊಳ್ಳೋಂಥ ಸ್ಕಿಲ್ ನಮಗೆ ಗೊತ್ತಿಲ್ಲ ಅಂದರೆ ನಾವು ಈ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಈಸಿಯಾಗಿ ಹೋಗ್ಬಿಡ್ತೀವಿ. ನೋಡಿ, ಈ ವಿಡಿಯೋನೂ ಅಷ್ಟೇ, ನೀವು ಈ ವಿಡಿಯೋನೂ ಕೂಡ ನೀವು ಕಂಪ್ಲೀಟಾಗಿ ನೋಡೋಕೆ ಆಗ್ತಿಲ್ಲ ಅಂದರೆ ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ ನಿಮಗೆ ಟ್ರೇಡಿಂಗಲ್ಲಿ ಸೈಕಾಲಜಿ ಎಷ್ಟು ನಿಮಗೆ ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಂತ. ಯಾಕೆಂದರೆ ಇದು ಸೈಕಾಲಜಿನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು ಹೇಗೆ ಅಥವಾ ಸೈಕಾಲಜಿ ಪಾಯಿಂಟ್ಸ್ಗಳು ಏನು, ಯಾವ ರೀತಿ ನಾವು ಟ್ರೇಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಅರ್ಥ ಮಾಡ್ಕೊಳ್ಳೋಕೆ ಆಗದೇ ನೀವು ಟ್ರೇಡ್ ಮಾಡೋಕ್ಕೆ ಹೋದರೆ ಸೊ ಅಲ್ಲಿ ನೀವು ಲಾಸ್ ಮಾಡ್ಕೊಳ್ಳೋಂಥ ಚಾನ್ಸಸ್ಸು ನೂರಕ್ಕೆ ನೂರರಷ್ಟು ಇರುತ್ತೆ. ಹಾಗಾದರೆ ಆ ರೀತಿ ಸೈಕಾಲಜಿಗೆ ತುಂಬ ರೀತಿ ಪಾಯಿಂಟ್ಗಳಿರುತ್ತೆ. ನಾನು ಸದ್ಯಕ್ಕೆ ಇವತ್ತೊಂದು ಮೂರು ಮೂರು ಪಾಯಿಂಟ್ಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ಅಷ್ಟೇ. ಇಂಪಾರ್ಟೆಂಟ್ ಆಗಿರೋದು ಒಂದು ಮೂರು ಪಾಯಿಂಟ್ ಹೇಳ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತಷ್ಟು ಪಾಯಿಂಟ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಅದನ್ನು ಕಂಟಿನ್ಯೂ ಆಗಿ ಕನ್ ಕನ್ಸಿಸ್ಟೆನ್ಸಿಯಾಗಿ ನೀವು ಫಾಲೋ ಮಾಡ್ತಾನೆ ಹೋಗಬೇಕು. ಇಲ್ಲಾಂದರೆ ಖಂಡಿತವಾಗ್ಲೂ ಕೂಡ ಆಪ್ಷನ್ ಬೈಯಿಂಗಲ್ಲಿ ಪ್ರಾಫಿಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಓಕೆನಾ? ಹಾಗಾದರೆ ಯಾವ ರೀತಿ ಅದನ್ನು ನಾವು ಸೈಕಾಲಜಿನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು, ಏನೆಲ್ಲ ಪಾಯಿಂಟ್ಸ್ಗಳನ್ನ ನಾವು ನೋಡಬೇಕು ಅನ್ನೋದ್ರ ಬಗ್ಗೆ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನೋಡಿ, ಮೊದಲನೇ ಪಾಯಿಂಟ್ ಏನಂದರೆ ಲರ್ನಿಂಗ್. ಲರ್ನಿಂಗ್ ಇದೇನಿದು ಸಿಂಪಲ್ ಆಗಿದೆಯಲ್ಲ, ಲರ್ನಿಂಗ್ ಅಂದರೆ ಏನು ಸರ್ ಅಂದರೆ, ನೋಡಿ, ನೀವು ಕಲಿದೇನೆ ಯಾವ ಕೆಲಸನೂ ಕೂಡ ಮಾಡಲ್ಲ, ಮಾಡೋಕ್ಕಾಗಲ್ಲ. ಕಲಿದೇನೆ ಯಾವ ಕೆಲಸನೂ ಕೂಡ ಮಾಡಿದ್ರೂ ಅದು ಸಕ್ಸಸ್ ಆಗಲ್ಲ. ಸೊ ಅದರಿಂದ ನೀವು ಲರ್ನಿಂಗ್ ಮಾಡೋವಂಥದ್ದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದರಲ್ಲೂ ಕೂಡ ಈ ಸ್ಟಾಕ್ ಮಾರ್ಕೆಟಲ್ಲಿ ನೋಡಿ, ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಒಬ್ಬ ಶಿಲ್ಪಿ, ಓಕೆ, ಒಬ್ಬ ಶಿಲ್ಪಿ ಒಂದು ಕಲ್ಲನ್ನ ಒಂದು ಕಲ್ಲನ್ನ ಕೆತ್ತನೆ ಮಾಡಿ ಅದನ್ನು ವಿಗ್ರಹ ಮಾಡ್ತಾನೆ ಅಂದರೆ ಆ ಒಂದು ವೇಸ್ಟೇಜ್ ಕಲ್ಲನ್ನೆಲ್ಲ ಅವ್ನು ತೆಗಿಬೇಕು. ಅದನ್ನೆಲ್ಲ ತೆಗೆದಾಗಲೇ ಅದಕ್ಕೊಂದು ಒಂದು ಕಲ್ಲಿಗೆ ಒಂದು ಮೂರ್ತಿ ಅನ್ನೋ ಒಂದೊಂದು ವಿಗ್ರಹ ಅನ್ನೋದು ಸೃಷ್ಟಿಯಾಗೋದು ಅಲ್ವಾ? ಅದೇ ರೀತಿ ಸ್ಟಾಕ್ ಮಾರ್ಕೆಟಲ್ಲಿ ನಾವು ಕಲಿದೇನೆ ನಮ್ಮ ಒಂದು ಏನು ನಮ್ಮ ಮಿಸ್ಟೇಕ್ಗಳು ಏನೇನಿದೆ ಪ್ರತಿಯೊಂದನ್ನು ಕೂಡ ಈ ಸ್ಟಾಕ್ ಮಾರ್ಕೆಟ್ ನಮಗೆ ಎಕ್ಸ್ಪೀರಿಯನ್ಸ್ ಮೂಲಕ ಕಲಿಸಿ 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 ಅದು ಒಬ್ಬ ಪರ್ಫೆಕ್ಟ್ ಟ್ರೇಡರ್ ಆಗಿ ಮಾಡೋ ಪ್ರಯತ್ನದಲ್ಲೇ ನಡೀತಾ ಇರುತ್ತೆ. ಇದೊಂದು ಕಂಟಿನ್ಯೂಯಸ್ ಪ್ರೋಸೆಸ್, ಇದು ಪ್ರತಿದಿನ ಕಲಿಯುವಂಥದ್ದು. ಒಂದು ದಿನಕ್ಕೆ ಏನೋ ಮಾರ್ಕೆಟಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಆ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಟ್ರೇಡ್ ಮಾಡೋಕ್ಕಾಗಲ್ಲ. ಅಥವಾ ನಾಳೆ ಇನ್ನೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅದನ್ನು ಆ ಒಂದು ಪ್ರತಿಯೊಂದು ಎಕ್ಸ್ಪೀರಿಯನ್ಸನ್ನು ಕೂಡ ನಾವು ಕಲಿತಾ ಕಲಿತಾ ಹೋಗಿ ನಾವು ಆ ಒಂದು ಏನು ಟ್ರೇಡಿಂಗನ್ನು ನಾವು ಸೈಕಾಲಜಿನ ಅರ್ಥ ಮಾಡ್ಕೊಂಡು ಒಬ್ಬ ಪರ್ಫೆಕ್ಟ್ ಟ್ರೇಡರ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾನೇ ಇರಬೇಕು ಪ್ರತಿದಿನ. ಅದರಿಂದ ಈ ಲರ್ನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು. ನೋಡಿ, ನೀವು ಇನ್ನೊಂದು ಹೇಳ್ತೀನಿ ನಾನು, ಈ ಒಂದು ಒಂದು ಸ್ಮಾಲ್ ಮಿಸ್ಟೇಕ್ ಸಾಕು ನಿಮಗೆ ನಿಮಗೆ ಈ ಟ್ರೇಡಿಂಗಲ್ಲಿ ಲಾಸ್ ಮಾಡೋದಕ್ಕೆ. ಒಂದು ಸಣ್ಣ ಸಣ್ಣ ಮಿಸ್ಟೇಕ್ ಸಾಕು.
ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರಿ ಅಂದರೆ ಸಾಕು, ನಿಮಗೆ ಅವತ್ತಿನ ದಿನ ಲಾಸ್ ಆಗೋ ಚಾನ್ಸಸ್ಸು ನಿಮಗೆ ಕಂಪಲ್ಸರಿ, ಗೊತ್ತಾ? ಅದರಿಂದ ನೀವು ಅರ್ಥ ಮಾಡ್ಕೊಳ್ಳಿ, ಕಲಿಬೇಕು. ನೀವು ಕಲಿಯೋದು ಕಲಿಯೋದು ಅಂದರೆ ಏನಂದರೆ, ನೀವು ಒಂದೊಳ್ಳೆ ಟ್ರೇಡಿಂಗ್ ಸಿಸ್ಟಮ್ನ ಇಟ್ಕೊಬೇಕು. ಏನು ಟ್ರೇಡಿಂಗ್ ಸಿಸ್ಟಮು? ನಿಮಗೆ ಯಾವಾಗ ಎಂಟ್ರಿ, ಯಾವಾಗ ಎಕ್ಸಿಟ್, ಯಾವಾಗ ನಿಮ್ಮ ಸ್ಟಾಪ್ ಲಾಸು, ಯಾವಾಗ ಟಾರ್ಗೆಟು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ನಿಮ್ಮ ನಿಮಗೆ ಅಟ್ಲೀಸ್ಟು ಈಗ ಸಾವಿರಾರು ರೀತಿ ನಿಮಗೆ ಟ್ರೇಡಿಂಗ್ ಸಿಸ್ಟಮ್ಗಳು ಸಿಗುತ್ತೆ ಮಾರ್ಕೆಟಲ್ಲಿ, ಓಕೆನಾ? ಟ್ರೇಡಿಂಗ್ ಮಾಡೋದಕ್ಕೆ ಸಾವಿರಾರು ರೀತಿ ನಿಮಗೆ ಬೇರೆ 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 ಎಲ್ಲ ಸಿಗುತ್ತೆ. ಬಟ್ ನಿಮಗೆ ಯಾವ ಸೂಟ್ ಆಗ್ತಾ ಇದೆ, ಯಾವುದು ನಿಮಗೆ ಅಟ್ಲೀಸ್ಟ್ ಒಂದು ಲೆವೆಲ್ಗೆ ನಮಗೆ ಪ್ರಾಫಿಟ್ ಕನ್ಸಿಸ್ಟೆನ್ಸಿಯಾಗಿ ಆಪ್ಷನ್ ಬೈಯಿಂಗಲ್ಲಿ ಸಿಗಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಒಂದು ಒಂದು ಸ್ವಲ್ಪ ಪ್ರಾಫಿಟ್ ಆದ್ರೂ ಕೂಡ, ಜೊತೆಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಲಾಸ್ ಆದರೂ ಕೂಡ ಪ್ರಾಫಿಟ್ ಬರ್ತಾ ಇದೆ. ಈ ಥರದ್ದು ಕೆಲವೊಂದು ಟ್ರೇಡಿಂಗ್ ಸಿಸ್ಟಮ್ನ ಇಟ್ಕೊಂಡು ಅದ್ರ ಪ್ರಕಾರ ಟ್ರೇಡ್ ಮಾಡಿಕೊಂಡು ಅದನ್ನು ಕಲ್ತ್ಕೊಂಡು ನೀವು ಟ್ರೇಡ್ ಮಾಡಬೇಕು. ಇದು ಲರ್ನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು, ಓಕೆನಾ? ಅದೇ ರೀತಿ ಎರಡನೇ ಪಾಯಿಂಟ್ ನಾವು ನೋಡೋದಾದರೆ, ಎರಡನೇ ಪಾಯಿಂಟ್ ಬಂದು ನಮಗೆ ಪೇಸೆನ್ಸ್, ತಾಳ್ಮೆ. ಕನ್ನಡದಲ್ಲಿ ಏನು ತಾಳ್ಮೆ ನೋಡಿ, ಇದು ಒಬ್ಬ ಸಕ್ಸಸ್ಫುಲ್ ಟ್ರೇಡರ್ಗೆ ಮೇಜರಾಗಿರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಮುಖ್ಯವಾದ ಪಾಯಿಂಟ್ ಇದು. ನಾವು ಅರ್ಜೆನ್ಸಿ ಟ್ರೇಡಿಂಗಲ್ಲಿ ಅರ್ಜೆನ್ಸಿ ಮಾಡ್ಕೊಂಬಿಡೋದು, ಮೇಲೆ ಹೋಗುತ್ತೆ ಕೆಳಗೆ ಬೀಳುತ್ತೆ ಟ್ರೇಡ್ ತೊಗೊಂಬಿಡೋಣ ಅಂದ್ಕೊಂಡು ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ ಕನ್ಫರ್ಮ್ ಮಾಡೋದಕ್ಕಿಂತ ಮುಂಚೆನೇ ನೀವು ಅಗ್ರೆಸಿವ್ ಆಗಿ ಟ್ರೇಡ್ ಮಾಡೋದು, ಇದೆಲ್ಲ ಮೇಜರ್ ಮಿಸ್ಟೇಕ್ಗಳಿವು. ಇದು ಮೈನರ್ ಮಿಸ್ಟೇಕು ಅಲ್ಲ, ಇವೆಲ್ಲ ಮೇಜರ್ ಮಿಸ್ಟೇಕ್ಗಳು. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮಾರ್ಕೆಟಲ್ಲಿ ನೀವು ತಾಳ್ಮೆಯಿಂದ ಕೂತ್ರೆ ನಿಮ್ಮ ಪ್ರಾಫಿಟು, ನೀವು ಲಾಸ್ ಮಾಡ್ಕೊಳ್ಳಿಲ್ಲ, ನಿಮ್ಗೆ ಲಾಸ್ ಆಗಲಿಲ್ಲ ಅಂದರೆ ನೀವು ಪ್ರಾಫಿಟ್ ಮಾಡ್ದಂಗೇನೆ ಅದು ಅರ್ಥ. ನಿಮಗೆ ಲಾಸ್ ಆಗಲಿಲ್ಲ ಅಂದರೆ ಅದು ಪ್ರಾಫಿಟ್ ಮಾಡ್ದಂಗೆನೆ. ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಒಂದು ಒಳ್ಳೆ ಟ್ರೇಡ್ಗೆ ಅಂದರೆ ನೀವು ಆಲ್ರೆಡಿ ಅರ್ನ್ ಮಾಡ್ತಾ ಇದ್ದೀರಾ ಅಂತ. ನೀವು ಅರ್ಜೆನ್ಸಿ ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ಕೂಡ ಮಾರ್ಕೆಟು ಸರಿಯಾಗಿ ಒಂದು ಉತ್ತರನ ಕೊಟ್ಬಿಡುತ್ತೆ. ಸೊ ಅದರಿಂದ ಅರ್ಥ ಮಾಡ್ಕೊಳ್ಳಿ, ತಾಳ್ಮೆ ಅನ್ನೋದು ತುಂಬ ಇಂಪಾರ್ಟೆಂಟು. ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ ನಿಮ್ಗೆ ಯಾವಾಗ ಎಂಟ್ರಿ ಕೊಡುತ್ತೆ ಅಲ್ಲಿವರೆಗೂ ವೆಯ್ಟ್ ಮಾಡಿ, ಅದು ಎಂಟ್ರಿ ಕೊಡಲಿಲ್ವ ಅವತ್ತಿನ ದಿನ ಬೇಕಾದರೆ ಟ್ರೇಡೇ ಮಾಡಬೇಡಿ. ಸೊ ಇದನ್ನು ಕೂಡ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಇದಾದ ನಂತರ ನೆಕ್ಸ್ಟ್ ಮೂರನೇ ಪಾಯಿಂಟ್ ಬಂದು ಮನಿ ಮ್ಯಾನೇಜ್ಮೆಂಟು. ಏನು ಹೇಳಿ? ಮನಿ ಮ್ಯಾನೇಜ್ಮೆಂಟು. ಏನು ಸರ್ ಮನಿ ಮ್ಯಾನೇಜ್ಮೆಂಟ್ ಅಂದರೆ ನೋಡಿ, ನಿಮ್ಗೆ ಎಷ್ಟೇ ಕನ್ಫರ್ಮ್ ಟ್ರೇಡ್ ಇರಲಿ, ಎಷ್ಟೇ ಕನ್ಫರ್ಮ್ ಟ್ರೇಡ್ ಇರಲಿ, ಇದು ಪಕ್ಕ ಇದು ಹಂಡ್ರೆಡ್ ಪರ್ಸೆಂಟ್ ಮೇಲೆ ಹೋಗುತ್ತೆ ಅಂತ ನನ್ನ ಟ್ರೇಡಿಂಗ್ ಸಿಸ್ಟಮ್ ಹೇಳ್ತಾ ಇದೆ, ಹತ್ತು ವರ್ಷದಿಂದನೂ ಕೂಡ ನನಗೆ ಇದೇ ಥರ ಆಗಿದೆ, ಇವಾಗಲೂ ಕೂಡ ಇದೇ ಥರ ಆಗುತ್ತೆ ಅಂದ್ಕೊಂಡು ನೀವು ನಿಮ್ಮ ಇರೋ ಬರೋ ಕ್ಯಾಪಿಟಲ್ನೆಲ್ಲ ಹಾಕ್ಬಿಟ್ಟು ಒಂದೇ ಸಲ ಟ್ರೇಡ್ ಮಾಡೋಕೆ ಹೋಗ್ಬಾರ್ದು. ಯಾವತ್ತಿದ್ರೂ ಅಷ್ಟೇ, ನಿಮ್ಮ ಒಂದು ಮನಿ ಮ್ಯಾನೇಜ್ಮೆಂಟನ್ನು ಇಟ್ಕೊಬೇಕು. ನಿಮ್ಮ ಟ್ರೇಡಿಂಗ್ ಅಕೌಂಟಲ್ಲಿ ಎಷ್ಟಿರುತ್ತೆ ಅಮೌಂಟು, ಅದರಲ್ಲಿ ನಾನು ಎಷ್ಟು ಪರ್ಸೆಂಟನ್ನು ಯೂಸ್ ಮಾಡಬೇಕು, ten percent, twenty percent, five percent, ಎಷ್ಟು ಸಾರಿ ಎಷ್ಟು ಪರ್ಸೆಂಟನ್ನು ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಕಂಪ್ಲೀಟಾಗಿ ತಿಳ್ಕೊಂಡಿರ್ಬೇಕು. ನಿಮ್ಮ ನಿಮ್ಮ ಮನಿ ಮ್ಯಾನೇಜ್ಮೆಂಟೇ ಮಾಡ್ತಾ ಇಲ್ಲ ಅಂದರೆ ಯಾವತ್ತೇ ನೋಡಿ, ಒಂದಿನ ಮೂರು ಟ್ರೇಡ್, ಎರಡು ಟ್ರೇಡ್, ಎರಡು ಲಾಟ್ ಹಾಕೋದು, ಇನ್ನೊಂದು ದಿನ ಒಂದು ಲಾಟ್ ಹಾಕೋದು, ಓಕೆನಾ, ಇನ್ನೊಂದು ದಿನ ಐದು ಲಾಟ್ ಹಾಕೋದು, ಇನ್ನೊಂದು ದಿನ ಯಾವುದೋ ಕನ್ಫರ್ಮ್ ಆಯಿತು ಹತ್ತು ಲಾಟ್ ಹಾಕೋದು, ಓಕೆ, ಆಮೇಲೆ ಮಾರ್ಕೆಟ್ ಬೀಳ್ತಾ ಅವರೇಜಿಂಗ್ ಮಾಡ್ಕೊಬೋದು. ನೋಡಿ, ಇದೆಲ್ಲ ತುಂಬ ಮೇಜರ್ ಮಿಸ್ಟೇಕ್ಗಳಿವೆಲ್ಲ.
ನೀವು ಕರೆಕ್ಟಾಗಿ ಪ್ರಾಪರಾಗಿ ನನ್ನ ಕ್ಯಾಪಿಟಲ್ ಇಷ್ಟಿದೆ, ನನ್ನ ಕ್ಯಾಪಿಟಲ್ ಇಷ್ಟಿದೆ, ನಾನು ಇಷ್ಟು ಇಷ್ಟು ಪರ್ಸೆಂಟ್ ಮಾತ್ರ ಯೂಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಐಡಿಯಾ ಇರಬೇಕು. ನನ್ನ ಕ್ಯಾಪಿಟಲ್ ಇಷ್ಟಿದೆ, ನಾನು ಇಷ್ಟು ಪರ್ಸೆಂಟ್ ಯೂಸ್ ಮಾಡ್ತೀನಿ, ನನ್ನ ಕ್ಯಾಪಿಟಲ್ಲು ಅಪ್ ಟು ಈಗ <clears throat> ಒಂದು ಎಕ್ಸಾಂಪಲ್ ನೋಡಿ, ಐವತ್ತು ಸಾವಿರ ಇರುತ್ತೆ ನನ್ನ ಕ್ಯಾಪಿಟಲ್ ಅಂದ್ಕೊಳ್ಳಿ. ನಾನು ಒಂದು ಟ್ರೇಡ್ಗೆ maximum five to ten K use ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಓಕೆ, ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು. ಸೊ ಈ ಫೈವ್ ಟು ಟೆನ್ ಕೆನೇ ಯೂಸ್ ಮಾಡಿ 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 ನಾನು ಈ ಫಿಫ್ಟಿ ತೌಸಂಡ್ ಇರೋದನ್ನ ಒನ್ ಲ್ಯಾಕ್ವರೆಗೆ ಮಾಡೋವರೆಗೂ ಕೂಡ ನಾನು ನಾನು ಈ ಒಂದು ರೇಂಜಲ್ಲೇ ಇರ್ತೀನಿ ಅಂತ ಫಿಕ್ಸ್ ಮಾಡ್ಕೊಬೇಕು. ಓಕೆ, ನಾ ಇನ್ ಕೇಸ್ ಇದೇನಾದರೂ ಒಂದು ತರ್ಟಿ ತೌಸಂಡ್ ಬಂತು ಆವಾಗಿನ ಇದು ರೆಡ್ಯೂಸ್ ಮಾಡಬೇಕು. ನಾನು ಒಂದು ಒಂದು ಲಾಟ್ಗೆ ಒಂದು ಫೋರ್ ತೌಸಂಡ್ ಟು ಒಂದು ಸೆವೆನ್ ಟು ಸೆವೆನ್ ತೌಸಂಡ್ ಮಾತ್ರ ಯೂಸ್ ಮಾಡ್ತೀನಿ ಟ್ರೇಡಿಂಗಿಗೋಸ್ಕರ. ಸೊ ಈ ಥರ ಈ ಥರ ಕೆಲವೊಂದನ್ನು ನೀವು ಮನಿ ಮ್ಯಾನೇಜ್ಮೆಂಟ್ ರೂಲ್ಸ್ಗಳನ್ನ ನೀವು ಫಾಲೋ ಮಾಡ್ತಾ ಹೋದರೆ ಆವಾಗ ನಿಮಗೆ ನಿಮ್ಮ ಒಂದು ಕನ್ಸಿಸ್ಟೆನ್ಸಿಯಾಗಿ ನೀವು ಒಂದು ಮಾರ್ಕೆಟಲ್ಲಿ ಉಳಿಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ ಕೇಸ್ ನೀವು ಅಗ್ರೆಸಿವ್ ಆಗಿ ಟ್ರೇಡ್ ಮಾಡೋಕೆ ಹೋದರೆ ಅಲ್ಲಿ ಲಾಸ್ ಆಗೋ ಚಾನ್ಸಸ್ಸು ಕೂಡ ಜಾಸ್ತಿ ಇರುತ್ತೆ. ಜೊತೆಗೆ ಮಾರ್ಕೆಟಿಂದ ನೀವು ಈ ಮಾರ್ಕೆಟ್ ಸವಾಸನೆ ಬೇಡ ಅಂದ್ಕೊಂಡು ಮಾರ್ಕೆಟನ್ನು ಕ್ವಿಟ್ ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ತುಂಬ ಜನ ಮಾರ್ಕೆಟನ್ನು ಆದಷ್ಟು ಬೇಗ ಕ್ವಿಟ್ ಮಾಡೋದು ಇದಕ್ಕೋಸ್ಕರ. ಇದು ಒಂದು ಯಾವುದೇ ಒಂದು ಗ್ಯಾಂಬ್ಲಿಂಗ್ ಸೈಟ್ ಅಲ್ಲ ಇದು, ಅರ್ಥ ಮಾಡ್ಕೊಳ್ಳಿ. ಟ್ರೇಡಿಂಗ್ ಅನ್ನೋದು ಟ್ರೇಡಿಂಗ್ ಅನ್ನೋದು ಯಾವುದೋ ಒಂದು ಗ್ಯಾಂಬ್ಲಿಂಗ್ ಸೈಟ್ ಅಲ್ಲ. ಮೇಲೋಗುತ್ತೆ ಕೆಳಗೆ ಬೀಳುತ್ತೆ ಅಂದ್ಕೊಂಡು ಯಾವುದೋ ಒಂದು ಇದರಲ್ಲಿ ನಾವು ಹಾಕೋಕ್ಕಾಗಲ್ಲ. ಲಕ್ ಇದ್ರ ಲಕ್ ಫ್ಯಾಕ್ಟರ್ ಇದ್ರಲ್ಲಿ ನಡೆಯಲ್ಲ. ನೀವು ಕರೆಕ್ಟಾಗಿ ಬೇಕಾದರೆ ನೀವು ಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಇದು ಇದೆಲ್ಲ ಓಕೆ ಬೇಕಿದ್ರೆ <clears throat> okay. ನೀವು ನೀವು ಆಪ್ಷನ್ ಬೈಯಿಂಗ್ ಮಾಡ್ತೀರಿ ಅಂದರೆ ಅದರಲ್ಲಿ ಪ್ಯೂರ್ಲಿ ನಿಮಗೆ ಒಂದು ಒಂದು ಒಳ್ಳೆ ಟೆಕ್ನಿಕಲ್ ಅನಾಲಿಸಿಸ್ ಆಗಿ ಒಂದು ಒಂದು ಒಳ್ಳೆ ಟ್ರೇಡಿಂಗ್ ಸಿಸ್ಟಮ್ನ ಇಟ್ಕೊಂಡು ನೀವು ಟ್ರೇಡ್ ಮಾಡಿದ್ರೆ ಮಾತ್ರ ಇದರಲ್ಲಿ ಸಕ್ಸಸ್ ಆಗೋಕೆ ಸಾಧ್ಯ. ಅದರಲ್ಲೂ ಕೂಡ ತುಂಬ ರೀತಿ ಫ್ಯಾಕ್ಟರ್ಗಳನ್ನ ನೀವು ಅದನ್ನು ಅಳವಡಿಸ್ಕೊಂಡು ಅದರಲ್ಲಿ ನೀವು ಎಷ್ಟು ಪರಿಣಿತಿನ ಹೊಂದ್ತಾ ಹೋಗ್ತೀರ, ಎಷ್ಟು ನೀವು ಕಲಿತಾ ಹೋಗ್ತೀರ, ಎಷ್ಟು ನೀವು ಫಿಲ್ಟರ್ ಆಗ್ತಾ ಹೋಗ್ತೀರಾ, ಅಷ್ಟು ನಿಮಗೆ ಎಕ್ಸ್ಪೀರಿಯನ್ಸ್ ಆಗೋ ಆಗ್ತಾ ಹೋಗುತ್ತೆ. ಅಷ್ಟು ನೀವು ಒಂದು ಫಲ್ಟ್ ಒಂದು ಟ್ಯೂನ್ ಆಗ್ತಾ ಹೋಗ್ತೀರಾ. ಒಬ್ಬ ಒಬ್ಬ ಪರಿಪೂರ್ಣತೆ ಟ್ರೇಡರ್ ಆಗೋದಕ್ಕೆ ಒಂದು ಫೈನ್ ಟ್ಯೂನ್ ಹೆಂಗ್ ಆಗಬೇಕು ಅಷ್ಟನ್ನ ಮಾರ್ಕೆಟ್ ನಿಮ್ಮನ್ನ ತಿದ್ದಿ ತೀಡಿ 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 ನಿಮ್ಮನ್ನ ಕಲ್ಸ್ಕೊಂಡು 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 ಬರ್ತಾ ಇರುತ್ತೆ. ನೀವು ಅಲ್ಲಿವರೆಗೂ ಕೂಡ ನೀವು ಕಲ್ ಕಲಿತಾ ಹೋಗ್ಬೇಕು ಅಂದ್ರೆ ನೀವು ಅಟ್ಲೀಸ್ಟ್ ಬೇಸಿಕ್ ಆಗಿ ಇಷ್ಟು ಈ ರೂಲ್ಸ್ಗಳನ್ನಾದ್ರೂ ಫಾಲೋ ಮಾಡಬೇಕು, ಮನಿ ಮ್ಯಾನೇಜ್ಮೆಂಟ್ಗಳನ್ನಾದ್ರೂ ಫಾಲೋ ಮಾಡಬೇಕು. ಆವಾಗ ನಿಮಗೆ ನೀವು ನಿಮ್ಮ ಕ್ಲಾಸ್ ಆಯ್ತಾ ಇದ್ರು ಕೂಡ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗುತ್ತೆ, ಕಲಿತಾ ಹೋಗ್ತಿರ್ತೀರಾ. ಸೊ ಅದ್ರ ಜೊತೆ ನಿಮ್ಗೆ ಏನಾಗುತ್ತೆ, ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ನಂಬರ್ ಆಫ್ ಎರರ್ಸ್ ಕಡಿಮೆ ಆಗ್ತಾ ಹೋಗುತ್ತೆ, ಎಲ್ಲಿ ಮಿಸ್ಟೇಕ್ ಮಾಡಿದ್ರೆ ಏನಾದ್ರ ಬಗ್ಗೆ ತಿಳ್ಕೊತಾ ಇರ್ತೀರಾ. ಸೊ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನೀವು ನೀವು ಖಂಡಿತವಾಗ್ಲೂ ಕೂಡ ಅವಾಗ ನೀವು ಒಬ್ಬ ಪರ್ಫೆಕ್ಟ್ ಟ್ರೇಡರ್ ಆಗೋದಕ್ಕೆ ಸಾಧ್ಯ. ಇದಿಷ್ಟು ಇವತ್ತಿನ ಮೇಜರ್ ಆಗಿ ಒಂದು ಮೂರು ಪಾಯಿಂಟ್ಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. I hope ನಿಮಗೆ ನಾನು ಹೇಳಿರ್ತಕ್ಕಂಥ ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಓಕೆ, ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಹೊಸ ಹೊಸ ಬೇರೆ ಬೇರೆ ಏನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಂಥ ಸ್ಕಿಲ್ಗಳು ಯಾವ ರೀತಿ ಮಾಡ್ಕೊಬೇಕು, ಯಾವೆಲ್ಲ ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗಿರ್ತವೆ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋಗಳನ್ನ ಕೂಡ ತಿಳಿಸ್ಕೊಡ್ತೀನಿ. ಓಕೆನಾ? I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.